8ನೇ ತರಗತಿ ವಿಜ್ಞಾನ ಸಂಕಲನಾತ್ಮಕ ಪರೀಕ್ಷೆ-1 SA-1 ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. ರೋಮನ್ ನಂಬರ್ 1. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 1. ದ್ರವಗಳಲ್ಲಿ ಉಂಟಾಗುವ ಒತ್ತಡಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಎ. ಆಳದಿಂದ ಹೆಚ್ಚಾಗುತ್ತದೆ. ಬಿ. ಆಳದೊಂದಿಗೆ ಕಡಿಮೆಯಾಗುತ್ತದೆ. ಸಿ. ಸ್ಥಿರವಾಗಿ ಉಳಿಯುತ್ತದೆ. ಡಿ. ಮೊದಲು ಹೆಚ್ಚಾಗಿ ನಂತರ ಕಡಿಮೆಯಾಗುತ್ತದೆ. ಉತ್ತರ: ಆಳದೊಂದಿಗೆ ಹೆಚ್ಚಾಗುತ್ತದೆ. 2. ಇವುಗಳಲ್ಲಿ ಘರ್ಷಣೆಯನ್ನು ಕಡಿಮೆಗೊಳಿಸುವ ಒಂದು ಸಂದರ್ಭ. ಎ. ಕೇರಂ ಬೋರ್ಡ್ನ ಮೇಲೆ ಪೌಡರ್ ಉದುರಿಸುವುದು. ಬಿ. ಬೈಸಿಕಲ್ಗಳಲ್ಲಿ ಬ್ರೇಕ್ ಪ್ಯಾಡ್ ಬಳಸುವುದು. ಸಿ. ಕಬಡ್ಡಿ ಆಟಗಾರರು ಕೈಗಳನ್ನು ಮಣ್ಣಿನಿಂದ ಉಜ್ಜಿಕೊಳ್ಳುವುದು. ಡಿ. ಪಾದರಕ್ಷೆಯ ಅಟ್ಟೆಯನ್ನು ಕೊರೆದು ವಿನ್ಯಾಸಗೊಳಿಸಿರುವುದು. ಉತ್ತರ: ಕೇರಂ ಬೋರ್ಡ್ ಮೇಲೆ ಪೌಡರ್ ಉದುರಿಸುವುದು. 3. ಲೋಹಗಳನ್ನು ಅವುಗಳ ಶುದ್ಧ ರೂಪದಲ್ಲಿ ಉದ್ಧರಿಸಲು ಬಳಸುವ ಕಲ್ಲಿದ್ದಲಿನ ಉತ್ಪನ್ನ. ಎ. ಕೋಕ್ ಬಳಸುವರು. ಬಿ. ಬಿಟುಮಿನ್. ಸಿ. ಕಲ್ಲಿದ್ದಲು ಡಾಂಬರು. ಡಿ. ಕಲ್ಲಿದ್ದಲು ಅನಿಲ. ಉತ್ತರ: ಕೋಕ್ ಬಳಸುವರು. 4. ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ವಿಧಾನ. ಎ. ಬೆಳೆ ಸರದಿ. ಬಿ. ಅಂತರ ಬೆಳೆ. ಸಿ. ಬಹುಬೆಳೆ. ಡಿ. ಮಿಶ್ರ ಬೆಳೆ. ಉತ್ತರ: ಮಿಶ್ರ ಬೆಳೆ ಎನ್ನುವರು. ರೋಮನ್ ನಂಬರ್ 2. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 5. ಪಶುಸಂಗೋಪನೆ ಎಂದರೇನು? ಉತ್ತರ: ಪಶುಸಂಗೋಪನೆ ಎಂದರೆ ಪ್ರಾಣಿಗಳನ್ನು ಅವುಗಳಿಂದ ಹಾಲು, ಮಾಂಸ, ನಾರು, ಮೊಟ್ಟೆ, ಉಣ್ಣೆ ಮತ್ತು ಜೇನುತುಪ್ಪದಂತಹ ಉತ್ಪನ್ನಗಳನ್ನು ಪಡೆಯಲು ಸಾಕುವ ಪದ್ಧತಿಯನ್ನು ಪಶುಸಂಗೋಪನೆ ಎನ್ನುವರು. 6. ಪ್ಯಾರಾಮೀಸಿಯಂ ರಚನೆ ತೋರಿಸುವ ಚಿತ್ರ ಬರೆಯಿರಿ. ಚಿತ್ರ ನೋಡಿ. 7. ಪಳೆಯುಳಿಕೆ ಇಂಧನಗಳು ಎಂದರೇನು? ಉದಾಹರಣೆ ಕೊಡಿ. ಪಳೆಯುಳಿಕೆ ಇಂಧನಗಳು ಲಕ್ಷಾಂತರ ವರ್ಷಗಳ ಹಿಂದೆ ಜೀವಿಸಿದ್ದ ಸಸ್ಯಗಳು ಮತ್ತು ಪ್ರಾಣಿಗಳ ಅವಶೇಷಗಳಿಂದ ಭೂಮಿಯ ಆಳದಲ್ಲಿ ರೂಪುಗೊಂಡ ರಾಸಾಯನಿಕಗಳಾಗಿವೆ. ಕಲ್ಲಿದ್ದಲು, ಪೆಟ್ರೋಲಿಯಂ ಅಂದ್ರೆ ತೈಲ ಮತ್ತು ನೈಸರ್ಗಿಕ ಅನಿಲ ಇವುಗಳ ಮುಖ್ಯ ಉದಾಹರಣೆಗಳು. 8. ಈ ಕೆಳಗಿನವುಗಳಲ್ಲಿ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ವಸ್ತುಗಳಾಗಿ ವರ್ಗೀಕರಿಸಿ. ನೈಸರ್ಗಿಕ ವಸ್ತುಗಳು ನೀರು, ಹತ್ತಿ. ಮಾನವ ನಿರ್ಮಿತ ವಸ್ತುಗಳು ಗಾಜು, ನೈಲಾನ್. ರೋಮನ್ ನಂಬರ್ 3. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 9. ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಉಳಿಸಲು ಎರಡು ಸಲಹೆಗಳನ್ನು ನೀಡಿರಿ. ಉತ್ತರ: ಗಾಡಿ ನಿಂತಿರುವಾಗ ಇಂಜಿನ್ ನಿಲ್ಲಿಸಬೇಕು. ವಾಹನಗಳನ್ನು ಆಗಾಗ ಸರ್ವಿಸ್ ಮಾಡಿಸುತ್ತಿರಬೇಕು.
10. ಖಾರಿಫ್ ಮತ್ತು ರಾಬಿ ಬೆಳೆಗಳು ಎಂದರೇನು? ಉತ್ತರ: ಖಾರಿಫ್ ಬೆಳೆಗಳನ್ನು ಮಳೆಗಾಲದ ಆರಂಭದಲ್ಲಿ, ಅಂದರೆ ಜೂನ್ ಜುಲೈ ತಿಂಗಳಲ್ಲಿ ಬಿತ್ತಿ ಶರತ್ಕಾಲದ ಆರಂಭದಲ್ಲಿ, ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಕೊಯ್ಲು ಮಾಡಲಾಗುತ್ತದೆ. ಉದಾಹರಣೆಗೆ ಅಕ್ಕಿ ಮತ್ತು ಜೋಳ. ರಾಬಿ ಬೆಳೆಗಳನ್ನು ಮಾನ್ಸೂನ್ ನಂತರ ಚಳಿಗಾಲದ ಆರಂಭದಲ್ಲಿ, ಅಂದರೆ ಅಕ್ಟೋಬರ್ ಡಿಸೆಂಬರ್ ತಿಂಗಳಲ್ಲಿ ಬಿತ್ತಿ ವಸಂತಕಾಲದಲ್ಲಿ, ಅಂದರೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕೊಯ್ಲು ಮಾಡಲಾಗುತ್ತದೆ. ಉದಾಹರಣೆಗೆ ಗೋಧಿ ಮತ್ತು ಸಾಸಿವೆ. 11. ಪಟಾಕಿ ಸಿಡಿಸುವುದು ಯಾವ ವಿಧದ ದಹನ ಕ್ರಿಯೆ? ನಿಮ್ಮ ಉತ್ತರಕ್ಕೆ ಕಾರಣ ಕೊಡಿ. ಉತ್ತರ: ಪಟಾಕಿ ಸಿಡಿಸುವುದು ಬಹಿರುಷ್ಣಕ ದಹನ. ಪಟಾಕಿಯಲ್ಲಿನ ರಾಸಾಯನಿಕವು ಸಿಡಿದು ಉಷ್ಣ, ಬೆಳಕು ಮತ್ತು ಶಬ್ದವನ್ನು ಉತ್ಪತ್ತಿ ಮಾಡುತ್ತದೆ. 12. ಎ. ಈ ಕೆಳಗಿನ ರೋಗಗಳನ್ನು ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಬರುವ ರೋಗಗಳಾಗಿ ವರ್ಗೀಕರಿಸಿ ಬರೆಯಿರಿ. ಸೀತಾಳೆ ಸಿಡುಬು, ಟೈಫಾಯಿಡ್, ಇನ್ಫ್ಲೂಯೆಂಜಾ, ಕ್ಷಯ, ಪೋಲಿಯೋ, ಕಾಲರಾ. ಉತ್ತರ: ವೈರಸ್ಗಳಿಂದ ಬರುವ ರೋಗಗಳು ಸೀತಾಳೆ ಸಿಡುಬು ಮತ್ತು ಪೋಲಿಯೋ. ವೈರಸ್ಗಳಿಂದ ಹರಡುವ ರೋಗಗಳು ಟೈಫಾಯಿಡ್, ಕಾಲರಾ, ಕ್ಷಯ. ಎ. ಪಾಶ್ಚರೀಕರಣ ಎಂದರೇನು? ಉತ್ತರ: ಪಾಶ್ಚರೀಕರಣ ಪ್ಯಾಶ್ಚರೈಸೇಷನ್ ಎಂದರೆ ಹಾಲಿನಂತಹ ದ್ರವ ಪದಾರ್ಥಗಳಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ಇತರ ಸೂಕ್ಷ್ಮಜೀವಿಗಳನ್ನು ಕೊಲ್ಲಲು ಬಳಸುವ ಒಂದು ಸಂಸ್ಕರಣಾ ವಿಧಾನವಾಗಿದೆ. 13. ಬಾಲ್ ಬೇರಿಂಗ್ಗಳನ್ನು ಎಲ್ಲಿ ಬಳಸುವರು? ಅವು ಹೇಗೆ ಕಾರ್ಯನಿರ್ವಹಿಸುತ್ತವೆ? ಉತ್ತರ: ಬಾಲ್ ಬೇರಿಂಗ್ಗಳನ್ನು ವಾಹನಗಳಲ್ಲಿ ಬಳಸುತ್ತಾರೆ. ಗಾಲಿಗಳ ಘರ್ಷಣೆಯನ್ನು ಕಡಿಮೆ ಮಾಡಿ ಗಾಲಿಗಳು ಸುಗಮವಾಗಿ ಚಲಿಸಲು ಸಹಾಯ ಮಾಡುತ್ತವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 14. ಎ. ಆಹಾರ ವಿಷಮಯವಾಗುವಿಕೆ ಎಂದರೇನು? ಇದರ ರೋಗ ಲಕ್ಷಣಗಳನ್ನು ಬರೆಯಿರಿ. ಉತ್ತರ: ಆಹಾರ ವಿಷಮತೆಯು ಕಲುಷಿತ ಆಹಾರ ಸೇವನೆಯಿಂದ ಉಂಟಾಗುತ್ತದೆ. ರೋಗಲಕ್ಷಣಗಳು ಹೀಗಿವೆ: ವಾಂತಿ, ಬೇದಿ, ಹೊಟ್ಟೆನೋವು, ತಲೆನೋವು ಮುಂತಾದವು. ಬಿ. ನಾವು ಕೆಮ್ಮುವಾಗ, ಸೀನುವಾಗ ನಮ್ಮ ಬಾಯಿ ಹಾಗೂ ಮೂಗನ್ನು ಮುಚ್ಚಿಕೊಳ್ಳಬೇಕು. ಏಕೆ? ವಿವರಿಸಿ. ಉತ್ತರ: ನಾವು ಕೆಮ್ಮುವಾಗ, ಸೀನುವಾಗ ನಮ್ಮ ಬಾಯಿ ಹಾಗೂ ಮೂಗನ್ನು ಮುಚ್ಚಿಕೊಳ್ಳಬೇಕು. ಏಕೆಂದರೆ ಸೀನುವಾಗ ಸೂಕ್ಷ್ಮಾಣುಜೀವಿಗಳು ಹೊರಬಂದು ಒಬ್ಬರಿಂದ ಇನ್ನೊಬ್ಬರಿಗೆ ಸಾಂಕ್ರಾಮಿಕ ರೋಗಗಳನ್ನು ಹರಡಬಹುದು.
15. ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬಿಡಿಸಿ ಮತ್ತು ಇವುಗಳನ್ನು ಗುರುತಿಸಿ. ಆ. ಅತ್ಯಂತ ಬಿಸಿ ಭಾಗ. ಬ. ಪಾರ್ಶ್ವದಹನ ಕ್ರಿಯೆಯ ಮಧ್ಯವಲಯ. ಉತ್ತರ ಚಿತ್ರದಲ್ಲಿ ನೋಡಿ. 16. ಯಾವುದಾದರೂ ಮೂರು ಸಂಪರ್ಕರಹಿತ ಬಲಗಳನ್ನು ಉದಾಹರಣೆಯೊಂದಿಗೆ ಹೆಸರಿಸಿ. ಉತ್ತರ: ಅಯಸ್ಕಾಂತೀಯ ಬಲ, ಗಾಳಿಯ ಬಲ, ಗುರುತ್ವಾಕರ್ಷಣೆಯ ಬಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 17. ಆ. ಅಪಘರ್ಷಕ ತೈಲಗಳ ಉಪಯೋಗಗಳನ್ನು ತಿಳಿಸಿ. ಉತ್ತರ: ಗಾಲಿಗಳ ಮಧ್ಯದಲ್ಲಿ ಘರ್ಷಣೆ ಕಮ್ಮಿ ಮಾಡಲು ಉಪಯೋಗಿಸುತ್ತಾರೆ. ಬ. ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ. ಏಕೆ?
ಉತ್ತರ: ಮುಳ್ಳುಗಳಿರುವ ಬೂಟುಗಳು ಭೂಮಿಗೆ ಒತ್ತಡ ಹಾಕಿ ಓಡಲು ಸಲೀಸು ಮಾಡುತ್ತವೆ. ಆದ್ದರಿಂದ ಬೂಟು ಧರಿಸುತ್ತಾರೆ. 18. ಆ. ನೀರಾವರಿ ಎಂದರೇನು? ನೀರಾವರಿಯ ಎರಡು ಆಧುನಿಕ ವಿಧಾನಗಳನ್ನು ಹೆಸರಿಸಿ. ಉತ್ತರ: ಸಕಾಲದಲ್ಲಿ ಗಿಡ ಮರಗಳಿಗೆ ನೀರುಣಿಸುವುದನ್ನು ನೀರಾವರಿ ಎನ್ನುವರು. ಒಂದು ಹನಿ ನೀರಾವರಿ ಪದ್ಧತಿ, ಮತ್ತೊಂದು ತುಂತುರು ನೀರಾವರಿ ಪದ್ಧತಿ. ಬ. ಬೆಳೆಗಳ ನಡುವೆ ಕಂಡುಬರುವ ಕಳೆಗಳನ್ನು ನಿವಾರಿಸಲು ಬಳಸುವ ಕೆಲವು ವಿಧಾನಗಳನ್ನು ಹೆಸರಿಸಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 19. ಆ. ಬಲ ಎಂದರೇನು? ಬ. ಒತ್ತಡ ಎಂದರೇನು? ಖ. ಈ ಕೆಳಗಿನವುಗಳಲ್ಲಿ ವ್ಯಕ್ತವಾದ ಬಲದ ವಿಧಗಳನ್ನು ಗುರುತಿಸಿ. 1. ಸೂಕ್ತವಾದ ಸಾಧನವನ್ನು ಬಳಸಿಕೊಂಡು ಕಬ್ಬಿನ ರಸವನ್ನು ಹೊರತೆಗೆಯುವುದು. 2. ಅಯಸ್ಕಾಂತದ ಕಡೆಗೆ ಕಬ್ಬಿಣ ರಜಗಳ ಆಕರ್ಷಣೆ. 3. ಅಕ್ಕಿ ಚೀಲವನ್ನು ಎತ್ತುವುದು.